ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳ್ತಾ ಇದ್ದಾರೆ, ಮಗು, ನೀನು ಯಾವ ಕನಸು ಕಂಡಿರುವೆಯೋ ಆ ಕನಸು ನನಸಾಗುವ ಸರಿಯಾದ ಸಮಯ ಬಂದಾಗಿದೆ. ಈಗ ಕಳೆಯುತ್ತಿರುವ ಸಮಯವೂ ಕೂಡ ನಿನ್ನದೇ ಆಗಿದೆ. ಕೆಲವು ಸಮಸ್ಯೆಗಳು ದೂರವಾಗುತ್ತವೆ. ನಿನ್ನೊಳಗಿನಿಂದಲೇ ನೀನು ಸಕಾರಾತ್ಮಕ ಆಲೋಚನೆಗಳನ್ನ ಮಾಡುತ್ತಿರುವೆ. ನಿನ್ನ ಮಡಿಲನ್ನ ಖುಷಿಯಿಂದ ತುಂಬಿಸುತ್ತೇನೆ ಕಂದ. ನಿನ್ನ ಶ್ರೇಷ್ಠವಾದ ಕರ್ಮಗಳ ಫಲ ನಿನ್ನದಾಗುತ್ತದೆ. ಒಂಟಿತನ, ನಿರಾಸೆ ದೂರವಾಗುತ್ತದೆ. ನಿನ್ನ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುವ ಸಮಯವೇ ಇದಾಗಿದೆ. ನಿನ್ನ ಜೀವನ ಹೇಗೆ ಸಾಗುತ್ತದೆ, ನಿನ್ನ ಭವಿಷ್ಯ ಏನಾಗಿದೆ ಅನ್ನುವ ವಿಚಾರ ನಿನಗೆ ನಿಧಾನವಾಗಿ ತಿಳಿಯುತ್ತಾ ಹೋಗುತ್ತದೆ. ಅದು ಕೂಡ ನಿನ್ನ ಶ್ರೇಷ್ಠ ಕರ್ಮಗಳ ಫಲದಿಂದ ಕಂದ. ಎಲ್ಲವೂ ಶುಭವಾಗಲು ಹೊರಟಿದೆ. ನಿನ್ನ ಪರಿಶ್ರಮದಿಂದ ನೀನು ಬಹಳ ಮುಂದೆ ಸಾಗುವೆ. ಕೆಲವರಿಂದ ನಿನ್ನ ಜೀವನದಲ್ಲಿ ಯಾವ ರೀತಿ ಪರಿಣಾಮ ಬೀರುತ್ತಿದೆ ಎನ್ನುವ ಅರಿವು ನಿನಗಾಗುತ್ತಿದೆ ಕಂದ. ಪ್ರಕಾರವೇ ನೀನು ನಿನ್ನ ಜೀವನದಲ್ಲಿ ಒಂದು ಒಳ್ಳೆಯ ತೀರ್ಮಾನ ತೆಗೆದುಕೊಳ್ಳಲು ಸಾಧ್ಯವಾಗುತ್ತಿದೆ. ನಿನ್ನ ಜೊತೆಯೇ ಇದ್ದು ನಿನ್ನ ಎದುರಿಗೆ ನಗುತ್ತಾ ನಿನ್ನ ಹಿಂದೆ ಮಾತನಾಡುತ್ತಿರುವ, ನಿನ್ನ ಹಿಂದೆಯೇ ದ್ವೇಷ ಸಾಧಿಸುತ್ತಿರುವ ಪರಿಚಯ ನಿನಗಾಗುತ್ತದೆ ಕಂದ. ಇದರಿಂದ ಕೆಲವು ರೀತಿಯ ಪಾಠಗಳನ್ನು ಕಲಿಯುತ್ತೀಯ, ಹಾಗೆ ಕೆಲವು ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೀಯ. ಇದರಿಂದ ನಿನ್ನ ಜೀವನದಲ್ಲಿ ಎಲ್ಲವೂ ಒಳಿತಿನಿಂದ ಕೂಡುತ್ತದೆ ಮಗು. ಅವರಿಂದಾಗುವ ಮೋಸದಿಂದ ನೀನು ಹೊರಗೆ ಬರುತ್ತೀಯ. ಇದು ನನ್ನ ಪ್ರೇರಣೆಯಾಗಿದೆ, ನನ್ನ ಮಾರ್ಗದರ್ಶನವಾಗಿದೆ ಮಗು. ಪ್ರತಿಯೊಂದು ಸ್ನೇಹದಲ್ಲಿ ಒಂದು ಪವಿತ್ರವಾದ ಸಂಬಂಧವಿರುತ್ತದೆ ಕಂದ. ಆ ಬಾಂಧವ್ಯದ ಮೇಲೆಯೇ ಒಂದು ಸ್ನೇಹ ಬಿಂಬಿತವಾಗಿರುತ್ತದೆ, ಬಲಶಾಲಿಯಾಗಿರುತ್ತದೆ. ಇಲ್ಲದಿದ್ದರೆ ಶ್ರೀಕೃಷ್ಣನಿಂದ ಪಾದ ತೊಳಿಸಿಕೊಳ್ಳುವ ಭಾಗ್ಯ ಸುಧಾಮನಿಗೆ ಎಲ್ಲಿಂದ ಬರುತ್ತಿತ್ತು? ನೀನೇ ಯೋಚಿಸು. ಹಾಗೆ ಎಂದಿಗೂ ಸ್ನೇಹವನ್ನ ವಂಚಿಸಬೇಡ, ಆಡಿಕೊಂಡು ನಗಬೇಡ. ಇದು ನೀನು ಸ್ನೇಹಕ್ಕೆ ಮಾಡುವ ಅವಮಾನವಲ್ಲ, ನಿನಗೆ ನೀನೇ ಮಾಡಿಕೊಳ್ಳುವ ಅವಮಾನವಾಗುತ್ತದೆ. ಇದು ಒಂದು ರೀತಿಯ ಕರ್ಮವಾಗಿದೆ ಕಂದ. ಹಾಗೆ ಮಗು, ಪ್ರೇಮವೆನ್ನುವುದು ಒಂದು ಎಂತಹ ಫಲವೆಂದರೆ ಎಲ್ಲ ಋತುಗಳಲ್ಲೂ ಸಿಗುತ್ತದೆ. ಎಲ್ಲರೂ ಆ ಫಲವನ್ನು ಪಡೆದುಕೊಳ್ಳಬಹುದು. ಯೋಗ್ಯತೆ ಇರುವವರು ಅದನ್ನು ಉಳಿಸಿಕೊಳ್ಳುತ್ತಾರೆ, ಇಲ್ಲದವರು ಜೀವನವಿಡೀ ಪರಿತಪಿಸುತ್ತಲೇ ಇರುತ್ತಾರೆ. ಪ್ರೇಮವನ್ನ ಎಲ್ಲರಿಗೂ ಹಂಚು, ವಿಶ್ವಾಸ ನಿನ್ನಲ್ಲೇ ಇಡು. ಕೆಲವರ ಪ್ರೇಮವನ್ನ ಎಂದಿಗೂ ಮರೆಯಬೇಡ ಕಂದ. ಈ ಪ್ರಪಂಚದಲ್ಲಿ ಎಲ್ಲರೂ ಒಂದು ರೀತಿಯ ವ್ಯಾಪಾರಿಗಳಾಗಿದ್ದಾರೆ. ಪ್ರಾಣಗಳ ವ್ಯಾಪಾರ, ಗುಣಗಳ ವ್ಯಾಪಾರ, ಧರ್ಮಗಳ ವ್ಯಾಪಾರ, ಪ್ರೀತಿಯ ವ್ಯಾಪಾರ. ಹಾಗೆ ಕೆಲವೊಮ್ಮೆ ಪ್ರೇಮದ ವ್ಯಾಪಾರ, ವಿಶ್ವಾಸದ ವ್ಯಾಪಾರ ಮಾಡುತ್ತಾರೆ. ಪ್ರೀತಿ ಎನ್ನುವುದು ತ್ಯಾಗದ ತಾಯಿ ಇದ್ದ ಹಾಗೆ. ಅದು ಎಲ್ಲಿಯೇ ಹೋದರೂ ಅದು ತನ್ನ ಮಗುವನ್ನು ತನ್ನ ಜೊತೆಯೇ ಕರೆದುಕೊಂಡು ಹೋಗುತ್ತದೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ಅರ್ಥ ಮಾಡಿಕೋ. ಕಮಲ ಎಂತಹ ಪವಿತ್ರತೆಯನ್ನು ಹೊಂದಿದ ಪುಷ್ಪವಾಗಿದೆ ಎಂದರೆ ಅದರ ಬೇರುಗಳು ಕೆಸರಲ್ಲಿದ್ದರೂ ಕಮಲ ಮಾತ್ರ ಶುದ್ಧವಾದ ನೀರಿನ ಮೇಲೆ ಪರಿಶುದ್ಧವಾಗಿ ಎತ್ತರದಲ್ಲಿರುತ್ತದೆ. ಹಾಗಾಗಿ ಈ ಪ್ರಪಂಚದಲ್ಲಿ ನೀನು ಇರುವುದಾದರೆ ಕಮಲದಂತೆ ಇರು, ಕಮಲದಂತೆ ಅರಳು, ಕಮಲದಂತೆ ಅಚಲ ವಿಶ್ವಾಸದಿಂದಿರು, ಕಮಲದಂತೆ ಪರಿಶುದ್ಧವಾದ ನಗುವಿನೊಂದಿಗೆ ಬಾಳು. ಆದರೆ ನಕಾರಾತ್ಮಕ ವಸ್ತುಗಳಿಂದ, ಜನರಿಂದ ನಿನ್ನ ಮೇಲೆ ಯಾವುದೇ ರೀತಿ ಹಾನಿ ಉಂಟಾಗಲು ಬಿಡಬೇಡ.
ಕೆಲವೊಮ್ಮೆ ನೀನು ಏನನ್ನಾದರೂ ಕಲಿಯಬೇಕೆಂದರೆ ಪ್ರಕೃತಿಯನ್ನು ನೋಡಿ ಕಲಿ. ಸಮಯದ ಜೊತೆ ಸಾಗುವುದನ್ನ. ಬೀಜಗಳನ್ನು ಬಿತ್ತಿದಾಗ, ಬೆಳೆಯುವಾಗ, ಮರವಾಗುವಾಗ ಯಾವುದೇ ರೀತಿ ಶಬ್ದ ಮಾಡುವುದಿಲ್ಲ. ಅದೇ ಆ ಮರ ಬೀಳುವಾಗ ಬಹಳ ಶಬ್ದ ಮಾಡುತ್ತದೆ. ಹಾಗೆ ಹಾಗೆ ತಿಳಿದುಕೋ, ವಿನಾಶ ಶಬ್ದ ಮಾಡುತ್ತದೆ ಎಂದು. ಹಾಗೆಯೇ ಕಂದ, ರಚನೆ ಎನ್ನುವುದು ಮೌನವಾಗಿಯೇ ಆಗುತ್ತದೆ ಮಗು. ಹಾಗಾಗಿಯೇ ಮೌನಕ್ಕೆ ಹೆಚ್ಚು ಮಹತ್ವವಿದೆ. ಇದೇ ಮೌನದ ಶಕ್ತಿಯಾಗಿದೆ. ನಿನ್ನ ಎದುರಿಗೆ ಹಾರಾಡಿದವರ, ಚೀರಾಡಿದವರ, ಕೂಗಾಡಿದವರ, ನಿನ್ನನ್ನು ಗೇಲಿ ಮಾಡಿ ನಕ್ಕವರ ಬದುಕು ಕೂಡ ಒಂದು ದಿನ ಇದೇ ರೀತಿ ವಿನಾಶಕ್ಕೆ ಗುರಿಯಾಗುತ್ತದೆ ಕಂದ. ಏಕೆಂದರೆ ಅವರ ಕರ್ಮ ಸಮಯಕ್ಕೆ ಸರಿಯಾಗಿ ಒಂದಲ್ಲ ಒಂದು ದಿನ ಮರಳಿಯೇ ತೀರುತ್ತದೆ. ಇದೇ ಸಮಯದ ಶಕ್ತಿಯಾಗಿದೆ. ನಿನ್ನ ಗೆಲುವಿನ ಶಕ್ತಿ ನಿನ್ನ ಮೌನವಾಗಿದೆ ಮಗು. ಕಟ್ಟಿಗೆ ಕಡಿಯುವವನು ಕೇವಲ ಮರ ಕಡಿಯುವುದನ್ನು ಮಾತ್ರ ಬಲ್ಲನು. ಅದೇ ಒಬ್ಬ ಪ್ರೀತಿಯಿಂದ ಮರ ಬೆಳೆಸುತ್ತಾನೆ, ರಕ್ಷಿಸುತ್ತಾನೆ, ಸಂರಕ್ಷಿಸುವುದನ್ನು ಮಾತ್ರ ಬಲ್ಲವನಾಗಿರುತ್ತಾನೆ. ಹಾಗಾಗಿಯೇ ತಾನೇ ಕಂದ, ಮರ ಕಡಿಯುವವನು ಕೇವಲ ಕಟ್ಟಿಗೆಯನ್ನು ಪಡೆದುಕೊಳ್ಳುತ್ತಾನೆ. ಅದೇ ಒಬ್ಬ ಮರವನ್ನು ಪ್ರೀತಿಸಿ ಬೆಳೆಸುವವನು ಅದರಿಂದ ಸಿಗುವ ಫಲ ಪುಷ್ಪಗಳನ್ನು, ನೆರಳನ್ನು, ತಂಪಾದ ಗಾಳಿಯನ್ನು ಪಡೆದುಕೊಳ್ಳುತ್ತಾನೆ. ಇದೇ ಕರ್ಮಕ್ಕೆ ಸಿಗುವ ಪ್ರತಿಫಲವಾಗಿದೆ. ಇದೇ ರೀತಿ ನಿನ್ನ ಕುಟುಂಬದ ವಾಸ್ತವ ಸತ್ಯವಾಗಿರಬೇಕು, ಅರಿತುಕೋ. ಹಾಗಾಗಿ ನಿನ್ನಿಂದ ಎಂದಿಗೂ ಶ್ರೇಷ್ಠ ಕರ್ಮಗಳೇ ಆಗಬೇಕು. ಯಾರ ನಾಶಕ್ಕೂ ಯಾರ ಕಣ್ಣೀರಿಗೂ ಕಾರಣನಾಗಬೇಡ. ಯಾರ ನಿದ್ರೆಯನ್ನೂ ಕಸಿದುಕೊಳ್ಳುವ ಕೆಲಸ ಮಾಡಬೇಡ. ಹಾಗೆ ಯಾರ ಹಸಿವಿಗೂ ಕಾರಣನಾಗಬೇಡ. ಕೆಲವೊಮ್ಮೆ ನೀನೇ ಯೋಚಿಸಿ ನೋಡು, ನೀನು ತುಂಬ ಖುಷಿಯಾಗಿದ್ದಾಗ ನೀನು ನೀನು ಪ್ರೀತಿಸುವವರ ಬಳಿಗೆ ಹೋಗಲು ಬಯಸುತ್ತೀಯ ಅಲ್ಲವೇ? ಅದೇ ನೀನು ದುಃಖದಲ್ಲಿದ್ದಾಗ, ಕಷ್ಟದಲ್ಲಿದ್ದಾಗ ನಿನ್ನನ್ನು ಯಾರು ನಂಬುತ್ತಾರೋ, ಹೆಚ್ಚಾಗಿ ಯಾರು ಪ್ರೀತಿಸುತ್ತಾರೋ ಅವರ ಕಡೆಗೇ ನೋಡುತ್ತೀಯ ಅಲ್ಲವೇ? ಒಂದು ಭರವಸೆಯಿಂದ. ಇದೇ ತಾನೇ ಸೃಷ್ಟಿಯ ಪರಿಚಯ, ಇದೇ ತಾನೇ ಸೃಷ್ಟಿಯ ರಹಸ್ಯ. ಅರ್ಥ ಮಾಡಿಕೋ ಕಂದ. ಹಾಗಾಗಿ ಸಮಯವಿದ್ದಾಗಲೇ ಎಲ್ಲ ಸಂಬಂಧಗಳನ್ನು ಸರಿಪಡಿಸಿಕೊಂಡು ಮುಂದೆ ಸಾಗು. ರೋಗ ಮೊಲದ ಥರ ಬರುತ್ತದೆ, ಆಮೆಯ ಥರ ಹೋಗುತ್ತದೆ. ಅದೇ ಹಣವೆಂಬುದು ಆಮೆಯ ತರಹ ಬರುತ್ತದೆ, ಮೊಲದ ತರಹ ಹೋಗುತ್ತದೆ. ಅತಿಯಾದ ಇಚ್ಛೆಗಳು, ಅತಿಯಾದ ಕನಸುಗಳು, ಅತಿಯಾದ ಭರವಸೆಗಳು, ಅತಿಯಾದ ನಿನ್ನ ಮನಸ್ಸಿನ ದೌರ್ಬಲ್ಯತೆ ಹಾಗೂ ನಿನ್ನ ಉಗುರುಗಳ ಬೆಳವಣಿಗೆ ಸಮಯಕ್ಕೆ ಸರಿಯಾಗಿ ಕತ್ತರಿಸಲೇಬೇಕಾಗುತ್ತದೆ. ಅತಿಯಾದರೆ ನಿನ್ನ ದುಃಖಕ್ಕೆ ಇವುಗಳು ಕಾರಣವಾಗುತ್ತವೆ, ನಿನ್ನ ನೋವಿಗೂ ಕಾರಣವಾಗುತ್ತವೆ. ನೀನು ಯಾವ ರೀತಿ ಹಣ ಗಳಿಸುತ್ತೀಯಾ ಎನ್ನುವುದು ಮುಖ್ಯವಲ್ಲ. ಹಣ ಗಳಿಸಿದ ನಂತರ ನಿನ್ನ ವರ್ತನೆಗಳು ಹಾಗೆ ನೀನು ನಡೆದುಕೊಳ್ಳುವ ರೀತಿ, ನಿನ್ನ ಮನಸ್ಸಿನ ಆಲೋಚನೆಗಳು ಯಾವ ರೀತಿ ಇರುತ್ತವೆ ಅನ್ನುವುದು ಮುಖ್ಯವಾಗುತ್ತದೆ. ಏಕೆಂದರೆ ಇವೇ ನಿನ್ನ ಕರ್ಮಕ್ಕೆ ಕಾರಣವಾಗುತ್ತವೆ. ಹಣದಿಂದ ವ್ಯಾಮೋಹ ಉಂಟಾದರೆ ಮನೆಗೆ ಬೇಕಾದ ಬೆಲೆ ಬಾಳುವ ವಸ್ತುಗಳು ಮನೆಯನ್ನ ಅಲಂಕರಿಸುತ್ತವೆ. ಅದೇ ನೀನು ನಿನ್ನ ಬಗ್ಗೆ ಒಬ್ಬರು ಪ್ರಾರ್ಥಿಸುವಂತೆ ಬದುಕುವ ರೀತಿ ನೀತಿಯನ್ನ ಗಳಿಸಿಕೊಂಡರೆ ಹಣದ ಜೊತೆಗೆ ಖುಷಿ ಹಾಗೂ ಆರೋಗ್ಯ, ಪ್ರೀತಿ, ಸಂಪತ್ತು, ನೆಮ್ಮದಿ, ಶಾಂತಿ ಎಲ್ಲವೂ ನಿನ್ನ ಜೀವನದಲ್ಲಿ ತುಂಬುತ್ತವೆ.
ನೀನು ಏನು ಕೊಡುತ್ತೀಯೋ ಅದೇ ನಿನ್ನ ಬೆನ್ನ ಹಿಂದೆ ಇರುತ್ತದೆ ಎನ್ನುವ ಕರ್ಮದ ಸಾರವನ್ನ ಎಂದಿಗೂ ಮರೆಯಬೇಡ. ಮಗು, ನೀನು ಯೋಚಿಸುತ್ತಿರುವೆಯಾ? ನಿನ್ನ ಜೀವನದಲ್ಲಿ ಅದ್ಭುತ ಕ್ಷಣ ಬರುತ್ತಿದೆ, ಇಚ್ಛೆ ಈಡೇರಿಸಿಕೊಡುತ್ತದೆ. ಇದಕ್ಕೆ ನಿನ್ನ ಪರಿಶ್ರಮ ಮತ್ತು ಪ್ರಾರ್ಥನೆ, ನಿನ್ನ ಶ್ರೇಷ್ಠವಾದ ಕರ್ಮ ಹಾಗೂ ಭರವಸೆಗಳೇ ಕಾರಣವಾಗಿದೆ ಮಗು. ನಿನ್ನ ಜೀವನ ಒಂದು ಅದ್ಭುತವಾದ ಬದಲಾವಣೆಯನ್ನ ಹೊಂದುತ್ತದೆ. ಜೀವನದಲ್ಲಿ ಅದ್ಭುತ ಸಂತೋಷದ ಕ್ಷಣಗಳನ್ನು ತರುತ್ತದೆ. ಅಂತಹ ಕ್ಷಣಗಳು ಬಹಳ ಹತ್ತಿರವೇ ಇವೆ ಕಂದ. ಬಾಬಾ ನಿಮಗಾಗಿ ಒಂದು ಗುಪ್ತವಾದ ಆಲೋಚನೆ ಮಾಡಿದ್ದಾರೆ. ಹಾಗೆಯೇ ಬಾಬಾ ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ, ಸೂಚನೆಗಳನ್ನ ಕೊಡುತ್ತಿದ್ದಾರೆ, ಮಾರ್ಗದರ್ಶನ ಮಾಡುತ್ತಿದ್ದಾರೆ. ಯಾವ ರೀತಿಯ ಬದುಕು ಆಯ್ಕೆ ಮಾಡಿಕೊಂಡರೆ ಯಾವ ರೀತಿಯ ಫಲ ಸಿಗುತ್ತದೆ ಎನ್ನುವ ಅರಿವು ಮೂಡಿಸುತ್ತಿದ್ದಾರೆ. ಇದು ಸಾಮಾನ್ಯ ವಿಚಾರವಲ್ಲ. ಬಾಬಾರವರ ಆಶೀರ್ವಾದ ಪಡೆಯಬೇಕೆಂದರೆ ಅದು ಕೂಡ ಸುಕೃತ ಪುಣ್ಯವಾಗಿರುತ್ತದೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಬಾಬಾ ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ ಎಂದರೆ ನಿಮ್ಮ ಜೀವನವನ್ನ ಅದ್ಭುತವಾಗಿಸಲು ಹೊರಟಿದ್ದಾರೆ. ನಿಮ್ಮ ಜೀವನದಲ್ಲಿ ನೀನು ಬಯಸಿರುವ ಗೆಲುವು, ಸಾಧನೆ, ನೆಮ್ಮದಿ, ಶಾಂತಿ, ಆಂತರಿಕ ಶಾಂತಿಯನ್ನ ಹಾಗೂ ಸಂತೋಷವನ್ನ ನೀಡಲು ಬಾಬಾ ಬಯಸುತ್ತಿದ್ದಾರೆ. ಇದನ್ನ ಪಡೆದುಕೊಳ್ಳಲು ನಿನ್ನಲ್ಲಿ ಆತ್ಮವಿಶ್ವಾಸದ ಭರವಸೆ ಇರಬೇಕು. ಬಂದಿದ್ದನ್ನ ಎದುರಿಸು. ಆಗ ನಿನಗೆ ಕೆಲವು ದಾರಿಗಳು, ಅವಕಾಶಗಳು ಕಾಣಿಸುತ್ತವೆ ಕಂದ. ನಿನ್ನಲ್ಲಿರುವ ಸಕಾರಾತ್ಮಕ ಊರ್ಜೆಗಳೇ ನಿನ್ನ ರಕ್ಷಣೆಯಾಗಿವೆ. ನಿನ್ನ ಸಕಾರಾತ್ಮಕ ಊರ್ಜೆಗಳನ್ನು ವಿಕಸಿತಗೊಳಿಸು. ಇದರಿಂದ ನೀನು ಬಯಸುತ್ತಿರುವ ಎಲ್ಲವೂ ನಿನ್ನ ಕಡೆ ಆಕರ್ಷಣೆಗೊಳ್ಳುತ್ತದೆ. ನೀನು ಶ್ರಮಪಟ್ಟು ಶ್ರಮಿಸುತ್ತಿದ್ದೀಯಾ, ಅದರ ಲಾಭವನ್ನ ನೀನು ಆಕರ್ಷಣೆ ಮಾಡುತ್ತೀಯ. ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ನಿನ್ನ ಶ್ರೇಷ್ಠವಾದ ಕರ್ಮಗಳ ಮೂಲಕ ನೀನು ನಿನ್ನ ಕಡೆ ಆಕರ್ಷಣೆ ಮಾಡಿಕೊಂಡಿದ್ದೀಯ. ಇದರ ಫಲವನ್ನ ನೀನು ನಿನ್ನ ಜೀವನದ ತುಂಬೆಲ್ಲ ಅನುಭವಿಸುತ್ತೀಯ ಕಂದ. ಪರೀಕ್ಷೆಗಳು ಎದುರಾಗಿವೆ. ಜೀವನವೆಂದ ಮೇಲೆ ಕಷ್ಟ, ದುಃಖಗಳು, ಸುಖಗಳು, ಕೆಲವು ಪರೀಕ್ಷೆಗಳನ್ನು ಎದುರಿಸಲೇಬೇಕು. ಏಕೆಂದರೆ ಇವು ನಿನ್ನ ಕರ್ಮದ ಫಲಗಳಾಗಿರುತ್ತವೆ. ಈ ಪರೀಕ್ಷೆಗಳನ್ನು ದೃಢವಾದ ವಿಶ್ವಾಸದೊಂದಿಗೆ ನನ್ನಲ್ಲಿ ಸಮರ್ಪಣೆಯಾಗಿ ಎದುರಿಸು. ನಾನು ನಿನ್ನ ಜೊತೆಯೇ ಇದ್ದು ಅದರಲ್ಲಿ ನಿನಗೆ ಗೆಲುವು ತಂದುಕೊಡುತ್ತೇನೆ. ನಂತರ ನೀ ಬಯಸಿದ್ದೆಲ್ಲವೂ ನಿನ್ನ ಪಾಲಾಗುತ್ತದೆ ಮಗು. ಈ ವಿಚಾರದ ಬಗ್ಗೆ ಸಕಾರಾತ್ಮಕವಾಗಿ ಚಿಂತಿಸು, ಹಾಗೆ ಅವುಗಳ ಮೇಲೆ ಭರವಸೆ ಇಡು. ಅವುಗಳು ನಿನ್ನ ಕಡೆ ಆಕರ್ಷಣೆಯಾಗುತ್ತವೆ. ನಿನ್ನ ಶ್ರೇಷ್ಠವಾದ ಕರ್ಮಗಳು ನಿನಗೆ ಕೊಡುತ್ತಿರುವ ಫಲವು ಇವುಗಳೇ ಆಗಿವೆ ಕಂದ. ಹೇರಳವಾದ ಕೃಪಾದೃಷ್ಟಿ ನಿನ್ನ ಮೇಲಿದೆ. ನಿನ್ನ ಮಕ್ಕಳ ಹಾಗೂ ನಿನ್ನ ಕುಟುಂಬದ ಸಂಪೂರ್ಣ ಜವಾಬ್ದಾರಿಯನ್ನ ನಾನು ಭರಿಸಿದ್ದೇನೆ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.